ಅನಂತ ಅನಂತ ದೇವೇಶ ಅನಂತ ಫಲದಾಯಕ ಸರ್ವ ದುಃಖ ವಿನಾಶಾಯ ಅನಂತಾಯ ನಮೋ ನಮಃ. ಎಲ್ಲ ಭಗವದ್ಭಕ್ತರಿಗೆ ಹೃತ್ಪೂರ್ವಕ ವಂದನೆಗಳು. ಇವತ್ತು ನಾವು ಉಡುಪಿಯಲ್ಲಿ ಒಂದು ಬಹಳ ವಿಶೇಷವಾಗಿರ್ತಕ್ಕಂತಹ ಒಂದು ಸಂಭ್ರಮದ ಕಾರ್ಯಕ್ರಮದಲ್ಲಿದ್ದೇವೆ. ಅದನ್ನು ನಿಮಗೆ ತಿಳಿಸ್ಕೊಡ್ಬೇಕಂತೇಳಿ ಈ ವಿಡಿಯೋ ಮಾಡ್ತಾ ಇದ್ದೇನೆ. ನಮ್ಮ ಉಡುಪಿಯ ಅತ್ಯಂತ ಪುರಾತನವಾಗಿರ್ತಕ್ಕಂತಹ ದೇವಸ್ಥಾನ ಅದು ಅನಂತೇಶ್ವರ ಮತ್ತು ಚಂದ್ರಮೌಳೀಶ್ವರ. ಈ ಎರಡು ದೇವಸ್ಥಾನಗಳಲ್ಲಿ ಇವತ್ತು ರಾಶಿ ಪೂಜೆಯ ಸಂಭ್ರಮ. ರಾಶಿ ಪೂಜೆ ಅಂತ ಹೇಳಿದರೆ ಆಯಾಯ ರಾಶಿಗಳಲ್ಲಿ ಭಗವಂತ ಸಂಚಾರ ಮಾಡ್ತಾನೆ. ಸೂರ್ಯ ಆಯಾಯ ರಾಶಿಯಲ್ಲಿ, ಸೂರ್ಯನಾರಾಯಣ ಆಯಾಯ ರಾಶಿಯಲ್ಲಿ ಸಂಚರಿಸುವಾಗ ಈ ಎರಡು ದೇವಸ್ಥಾನಗಳಲ್ಲಿ ಕೂಡ ವಿಶೇಷವಾದ ಪೂಜೆ, ಭಜನೆ, ಕಲಶ ಕಲಶ ಪೂಜೆ ಹಾಗೂ ಬಲಿ ಇತ್ಯಾದಿ ಎಲ್ಲ ಸಾಂಪ್ರದಾಯಿಕ ಕಾರ್ಯಕ್ರಮಗಳನ್ನು ಮಾಡ್ತಕ್ಕಂತಹ ಒಂದು ವಿಶಿಷ್ಟವಾಗಿರ್ತಕ್ಕಂಥ ಪುರಾತನವಾಗಿ ನಡ್ಕೊಂಡು ಬಂದಿರತಕ್ಕಂತಹ ಒಂದು ಸಂಪ್ರದಾಯ ಅದು ರಾಶಿ ಪೂಜೆ. ನಮ್ಮ ಹಿರಿಯರು ಕೂಡ ಹಿಂದೆ ಕೂಡ ಹೇಳ್ತಾರೆ, ಏನೇ ಎಷ್ಟೇ ದೊಡ್ಡ ಪಾಪಗಳಿದ್ದರೂ ಕೂಡ ಒಂದು ರಾಶಿ ಪೂಜೆ ನೋಡು, ಅದರಿಂದಾಗಿ ನಿನ್ನ ಪಾಪ ಪರಿಹಾರ ಆಗುತ್ತೆ ಅಂತ ಎಂದು ಹೇಳಿ ಪುರಾಣದ ಮಾತುಗಳನ್ನು ಅವರು ಉಲ್ಲೇಖ ಮಾಡೋದನ್ನು ನಾನು ಕೂಡ ನನ್ನ ಬಾಲ್ಯದಲ್ಲಿ ಕೇಳಿಕೊಂಡಿದ್ದೇನೆ. ಸ್ನೇಹಿತರೆ, ನೀವು ಕೂಡ ಈ ರಾಶಿ ಪೂಜೆಯ ಈ ಒಂದು ಸುಸಂದರ್ಭದಲ್ಲಿ, ಅದು ಉಡುಪಿಯಲ್ಲಿ ಆಗತಕ್ಕಂತಹ ರಾಶಿ ಪೂಜೆ, ಎರಡು ದೇವಸ್ಥಾನದಲ್ಲಿ ಆಗತಕ್ಕಂಥ ರಾಶಿ ಪೂಜೆ, ಪ್ರತಿಯೊಂದು ರಾಶಿ ಪೂಜೆಯಲ್ಲಿಯೂ ಬಲಿಯ ಒಂದು ಬಲಿಯಾಗುವಂಥ ಕ್ರಮ ಎರಡು ದೇವಸ್ಥಾನಗಳಲ್ಲಿ ಕೂಡ ಬಲಿಯಾಗುತ್ತೆ. ಹಾಗೆ ಎರಡೂ ದೇವಸ್ಥಾನಗಳಲ್ಲಿ ಕೂಡ ಆ ಕಲಶ ಪೂಜೆ, ನಾಮಸ್ಮರಣೆ ನಿರಂತರವಾಗಿ ನಡೀತಾ ಇದೆ. ಈ ಒಂದು ರಾಶಿ ಪೂಜೆಗೆ ನಿಮ್ಮೆಲ್ಲರೂ ಕೂಡ ಮತ್ತೊಮ್ಮೆ ನಾನು ಸ್ವಾಗತ ಮಾಡ್ತಾ ಇದ್ದೇನೆ. ಈ ರಾಶಿ ಪೂಜೆಯಲ್ಲಿ ಹನ್ನೆರಡು ರಾಶಿಗಳಲ್ಲಿ ಅದು ಹೇಗೆ ಕ್ರಮ ಅಂತೇಳಿ, ಹನ್ನೆರಡು ರಾಶಿಗಳಲ್ಲಿ ಸೂರ್ಯನ ಸಂಚರಿಸುವ ಬೆಳಿಗ್ಗೆ ಉದಯದಿಂದ ನಾಳೆಯ ಉದಯ ತನಕ ಏನೆಲ್ಲ ಲಗ್ನಗಳು ಬರ್ತದೆ, ಆ ಲಗ್ನಗಳಲ್ಲಿ ಆ ವಿಶೇಷವಾಗಿರ್ತಕ್ಕಂಥ ಪೂಜೆ, ವಿಶೇಷವಾಗಿರ್ತಕ್ಕಂಥ ಬಲೆ ಮತ್ತು ಅನ್ನ ಸಂತರ್ಪಣೆ, ಈ ರೀತಿಯಾಗಿ ಎಲ್ಲ ವಿಧವಾಗಿ ಬಹು ವಿಜೃಂಭಣೆಯಾದಂಥ ನಡೀತಕ್ಕಂಥ ಈ ಕಾರ್ಯಕ್ರಮ ಅನೇಕ ತಂತ್ರಿಗಳ, ಪುರೋಹಿತರ, ವಿದ್ವಾಂಸರ ಮಾರ್ಗದರ್ಶನದಲ್ಲಿ ಅವರ ನೇತೃತ್ವದಲ್ಲಿ ನಡೀತಕ್ಕಂಥ ಈ ಕಾರ್ಯಕ್ರಮ. ಇದನ್ನು ನೀವು ಅನಂತೇಶ್ವರ ಮತ್ತು ರಾಶಿ ಚಂದ್ರಮೌಳೇಶ್ವರ ಎರಡು ದೇವಸ್ಥಾನದಲ್ಲಿ ಒಟ್ಟಿಗೆ ನೋಡಲಿಕ್ಕೆ ಅವಕಾಶ ಇರೋದು ಈ ಒಂದು ರಾಶಿ ಪೂಜೆಯ ಈ ದಿವಸದಲ್ಲಿ ಮಾತ್ರ. ಅಂತಹ ಪರ್ಯಾಯ ಶ್ರೀಪಾದ ಪೂಜ್ಯ ಪರ್ಯಾಯ ಶ್ರೀಪಾದರು ಈ ಕಾರ್ಯಕ್ರಮವನ್ನು ನಡೆಸ್ತಾ ಇದ್ದಾರೆ. ವಿಶ್ವ ಗೀತಾ ಪರ್ಯಾಯದಲ್ಲಿ ಅನೇಕ ಕಾರ್ಯಕ್ರಮಗಳನ್ನು ಪೂಜ್ಯ ಶ್ರೀಪಾದರು ಹಮ್ಮಿಕೊಂಡಿದ್ದಾರೆ ಲೋಕ ಕಲ್ಯಾಣಕ್ಕಾಗಿ. ಈಗಾಗಲೇ ಲಕ್ಷ ಕಂಠ ಗೀತಾ ಪಾರಾಯಣದಲ್ಲಿ ನಮ್ಮ ಸನ್ಮಾನ್ಯ ಪ್ರಧಾನ ಮಂತ್ರಿ ಆಗಿರ್ತಕ್ಕಂಥ ನರೇಂದ್ರ ಮೋದಿಯವರು ಖುದ್ದಾಗಿ ಬಂದು ಭಾಗವಹಿಸಿದ್ದಾರೆ. ಇದಕ್ಕಿಂತ ಬೇಕಾಗಿರ್ತಕ್ಕ ಬೇಕಾದಂಥ ಭಾಗ್ಯ ಏನಿದೆ, ಈ ಉಡುಪಿಯ ಜನರೇ ಧನ್ಯರು ಅಂತೇಳಿ ನಾನು ಹೇಳ್ತಾ, ಮತ್ತೊಂದು ನಿಮಗೆ ಒಳ್ಳೆಯ ಕಾರ್ಯಕ್ರಮ ಅದು ರಾಶಿ ಪೂಜೆ. ಇವತ್ತು ಬೆಳಿಗ್ಗೆ ಉದಯದಿಂದ ಪ್ರಾರಂಭ ಆಗಿದೆ, ನಾಳೆ ಉದಯ ತನಕ ಇದೆ. ಆ ರಾಶಿಗಳನ್ನು ನಿಮಗೆ ನಿಮ್ಮ ನಿಮ್ಮ ರಾಶಿ ಯಾವುದು ಅಂತೇಳಿ ನೀವು ತಿಳ್ಕೊಂಡು ಆ ಆಯಾ ರಾಶಿಯಲ್ಲಿ ಇಲ್ಲಿ ಬಂದು ನೀವು ಒಮ್ಮೆ ಒಳಗೆ ಬಂದು ಈ ಪೂಜೆಯಲ್ಲಿ ಭಾಗವಹಿಸಿ ನಾಮಸ್ಮರಣೆಯನ್ನು ಕೇಳಿಕೊಳ್ಳಿ. ನಿಮ್ಮೆಲ್ಲರಿಗೂ ಕೂಡ ದೇವರು ಒಳ್ಳೆಯದು ಖಂಡಿತವಾಗಿ ಮಾಡ್ತಾರೆ. ರಾಶಿ ಪೂಜೆಯ ಈ ಕಾರ್ಯಕ್ರಮವನ್ನು ನೀವು ಖಂಡಿತವಾಗಿ ಮಿಸ್ ಮಾಡ್ಕೊಳ್ಬೇಡಿ. ಈ ರಾಶಿಗಳು ಮುಂದೆ ಬರ್ತಕ್ಕಂಥ ರಾಶಿಗಳನ್ನು ನಾನು ಪಟ್ಟಿ ನಿಮ್ಮ ಜೊತೆಗೆ ಹಂಚಿಕೊಳ್ತಾ ಇದ್ದೇನೆ. ಈಗ ಎಂಟು ಇಪ್ಪತ್ತಾರನ ಹತ್ತು ಹದಿನೆಂಟರ ತನಕ ಮಕರ ಲಗ್ನ, ಅಂದರೆ ಮಕರ ರಾಶಿಯವರಿಗೆ ಇದು ತುಂಬ ಅನುಕೂಲ. ಹತ್ತು ಹನ್ ಹತ್ತು ಹತ್ತೊಂಬತ್ತರಿಂದ ಹತ್ತು ಗಂಟೆ ಹತ್ತೊಂಬತ್ತು ನಿಮಿಷದಿಂದ ಹನ್ನೊಂದು ಐವತ್ತೊಂಬತ್ತು ತನಕ ಕುಂಭ ಲಗ್ನ, ಕುಂಭ ರಾಶಿಯವರಿಗೆ ಅನುಕೂಲವಾಗಿರ್ತಕ್ಕಂಥ ಸಮಯ. ಮತ್ತು ಮಧ್ಯಾಹ್ನ ಹನ್ನೆರಡರಿಂದ ಒಂದು ನಲವತ್ತರ ತನಕ ಮೀನ ಲಗ್ನ, ಅಂದರೆ ಮೀನ ರಾಶಿಯವರಿಗೆ ಯಾರೆಲ್ಲ ಮೀನರಾಶಿಯಲ್ಲಿ ಸಂಜಾತರಾಗಿದ್ದಾರೆ ಅವರು ಈ ಸಮಯದಲ್ಲಿ ಬಂದು ವಿಶೇಷವಾಗಿ ಪ್ರಾರ್ಥನೆ ಸಲ್ಲಿಸಿದರೆ ಅವರೆಲ್ಲ ಕಷ್ಟಗಳು ಕೂಡ ಪರಿಹಾರ ಆಗ್ತದೆ, ಇಷ್ಟಾರ್ಥ ಮನಸ್ಸಂಕಲ್ಪ ಸಿದ್ಧಿಯಾಗುತ್ತೆ. ಒಂದು ನಲವತ್ತು ಮಧ್ಯಾಹ್ನ ಮೂರು ಇಪ್ಪತ್ತೇಳು ತನಕ ಮೇಷಲಗ್ನ, ಮೇಷರಾಶಿಯವರು ಈ ಸಂದರ್ಭದಲ್ಲಿ ಪಾಲ್ಗೊಳ್ಬೋದು. ಮೂರು ಇಪ್ಪತ್ತ ಎಂಟರಿಂದ ಐದು ಇಪ್ಪತ್ತ ಒಂಬತ್ತರ ತನಕ ವೃಷಭ ಲಗ್ನ, ವೃಷಭ ರಾಶಿಯಲ್ಲಿ ಹುಟ್ಟಿದವರು ಕೂಡ ಈ ಸಂದರ್ಭದಲ್ಲಿ ವಿಶೇಷವಾದ ಪೂಜೆಯನ್ನು ಇಲ್ಲಿ ಸಲ್ಲಿಸ್ಬೋದು. ಐದು ಮೂವತ್ತರಿಂದ ಏಳು ನಲವತ್ತು, ಸಂಜೆ ಐದು ಮೂವತ್ತರಿಂದ ಏಳು ನಲವತ್ತಕ್ಕೆ ಮಿಥುನ ಲಗ್ನ. ಅನೇಕ ಜನರಿಗೆ ಉದ್ಯೋಗಕ್ಕೆಲ್ಲ ಹೋದವರಿಗೆ ಕೂಡ ಈ ಒಂದು ಸಮಯ ಬಹಳ ಸೂಕ್ತವಾಗುತ್ತೆ. ಐದು ಮೂವತ್ತರಿಂದ ಏಳು ನಲವತ್ತು ಮಿಥುನ ಲಗ್ನ. ಹಾಗೆ ಏಳು ನಲವತ್ತೊಂದರಿಂದ ಒಂಬತ್ತು ಐವತ್ತೊಂದು ಐವತ್ತರ ತನಕ ಕರ್ಕಾಟಕ ಲಗ್ನ, ಒಂಬತ್ತು ಐವತ್ತೊಂದರಿಂದ ಹನ್ನೊಂದು ಐವತ್ತ್ಮೂರು ಸಿಂಹ ಲಗ್ನ, ಮ ಹನ್ನೊಂದು ಐವತ್ನಾಲ್ಕರಿಂದ ಮಧ್ಯರಾತ್ರಿ ಒಂದು ಐವತ್ತೈದು ತನಕ ಕನ್ಯಾ ಲಗ್ನ, ಒಂದು ಐವತ್ತಾರರಿಂದ ನಾಲ್ಕು ಗಂಟೆ ಬೆಳಿಗ್ಗೆ, ನಾಳೆಯ ಬೆಳಿಗ್ಗೆ ನಾಲ್ಕು ಗಂಟೆ ತನಕ ತುಲಾ ಲಗ್ನ, ನಾಲ್ಕು ಮೂರರಿಂದ ನಾಲ್ಕು ಗಂಟೆ ಮೂರು ನಿಮಿಷದಿಂದ ಆರು ಹದಿನಾಲ್ಕರ ತನಕ ವೃಶ್ಚಿಕ ಲಗ್ನ. ಈ ವೃಶ್ಚಿಕ ಲಗ್ನದಲ್ಲಿ ಈ ರಾಶಿ ಪೂಜೆ ಸಮಾಪನಗೊಳ್ತದೆ. ಧನು ಮತ್ತೆ ಪುನಃ ಉದಯದಲ್ಲಿ ನಾಳೆ ಧನು ಧನುರ್ಲಗ್ನ ಅಂದರೆ ಧನು ರಾಶಿಯಲ್ಲಿ ಸೂರ್ಯ ಉದಯಿಸ್ತಾನೆ. ಹೀಗೆ ಸಂಕ್ಷಿಪ್ತವಾದ ಪಟ್ಟಿಯನ್ನು ನಿಮ್ಮ ಮುಂದೆ ನಾನು ಇಡಿಸಿದ್ದೇನೆ. ಯಾವೆಲ್ಲ ರಾಶಿಯಲ್ಲಿ ಸಂಜಾತರಾದವರು ಅವರಿಗೆ ಈ ವಿಡಿಯೋ ತ ತಲುಪಿಸಿದ ತಕ್ಷಣ ಖಂಡಿತವಾಗಿ ಬನ್ನಿ, ಇಲ್ಲಿ ಸೇವೆಯನ್ನು ಸಲ್ಲಿಸಿ ಈ ರಾಶಿ ಪೂಜೆಯಲ್ಲಿ ಭಾಗಿಗಳಾಗಿ ಇಷ್ಟಾರ್ಥವನ್ನು ನಿಮ್ಮದಾಗಿಸಿಕೊಳ್ಳಿ. ಅಥವಾ ಈಗಾಗಲೇ ನಿಮಗೆ ನಿಮ್ಮ ರಾಶಿ ಮುಂದೆ ಹೋಗಿದರೆ ನೀವು ಈ ಯಾವುದೇ ರಾಶಿಯ ಅಥವಾ ಯಾವುದೇ ರೀತಿಯಲ್ಲಿ ರಾಶಿ ಪೂಜೆಗೆ ಸಹಕಾರವನ್ನು ನೀಡ್ಬೋದು. ಬನ್ನಿ, ದೇವಸ್ಥಾನಕ್ಕೆ ಬರಲಿಕ್ಕೆ ಯಾವುದೇ ರೀತಿಯ ಅಭ್ಯಂತರ ಇಲ್ಲ. ಬನ್ನಿ, ಪ್ರಸಾದವನ್ನು ಸ್ವೀಕರಿಸಿ ನಿಮ್ಮ ಅನಂತೇಶ್ವರ ಮತ್ತು ಚಂದ್ರಮೌಳೀಶ್ವರ ದೇವರ ಕೃಪೆಗೆ ಪಾತ್ರರಾಗಬೇಕಂತೇಳಿ ಪರ್ಯಾಯ ಶ್ರೀ ಪುತ್ತಿಗೆ ಶ್ರೀಕೃಷ್ಣ ಮಠದಿಂದ ವಿನಮ್ರವಾಗಿ ಪ್ರಾರ್ಥಿಸುತ್ತೇನೆ. ನಮಸ್ಕಾರ.